ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ, ಈ ದಿನದ ನನ್ನ ವಿಡಿಯೋನಲ್ಲಿ ಗಾದೆಯ ವಿಶೇಷ ಅರ್ಥಗಳನ್ನು, ವಿಶೇಷ ಅರ್ಥ ಅದರಲ್ಲಿ ಒಂದು ಪುಟ್ಟ ಪರಿಚಯ ಇದರಿಂದ ಕೊಡ್ತಾ ಇದ್ದೀನಿ. ಗಾದೆಯ ಮಾತು, ಗಾದೆ ಮಾತುಗಳನ್ನು ವಿವರಣೆ ವಿಸ್ತೀರ್ಣವಾಗಿ ಏನೂ ಇಲ್ಲ, ಸಣ್ಣದಾಗಿ ಒಂದು ಇದರ ಸಂಕ್ಷಿಪ್ತವಾದ ಅರ್ಥದಲ್ಲಿ ಹೇಳೋವಂಥದ್ದು ಏನು ಅಂತ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೋಬೇಕಾಗಿರೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಇದೆ ಮೊದಲನೇ ಗಾದೆ. ಅದರ ಅರ್ಥ ಏನಪ್ಪ, ವಿಶೇಷ ಅರ್ಥ ಏನು ಅಂದರೆ ಹಾಳು ಹರಟೆ ಹಾನಿಕಾರಕ ಅಂತ. ಹಾಳು ಹರಟೆ ಹೊಡಿತೀವಲ್ಲ, ಅದರ ಹಾನಿಕಾರಕ, ಆ ಥರ ಮಾಡಬೇಡಿ ಅನ್ನೋದೇ ಆ ಗಾದೆಯ ಅರ್ಥ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂತ ಎರಡನೇ ಗಾದೆ ಇದೆ. ಈ ಗಾದೆಯ ಅರ್ಥ ಏನಪ್ಪ ಅಂದರೆ, ಗಾದೆಯು ಜೀವನಾನುಭವದಿಂದ ಕೂಡಿ ಕೂಡಿರುವುದರಿಂದ ಅದು ಸತ್ಯವನ್ನೇ ನಿರೂಪಿಸುತ್ತದೆ ಅಂತ ಈ ಗಾದೆಯ ಒಂದು ಸಣ್ಣ ವಿಶೇಷ ಅರ್ಥವಾಗಿದೆ. ಮೂರನೇದು, ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಅಂತ ಇದೆ. ಇದರ ವಿಶೇಷವಾದ ಅರ್ಥ ಏನು ಕೊಡ ಏನಪ್ಪ ಅಂದರೆ, ಒಳ ಅರ್ಥ ಇದು ಇದರದ್ದು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ನೆನ್ಪಿಟ್ಕೊಳ್ಳಿ. ಮಾಡಿದುಣ್ಣು ಮಾರಾಯ ಅಂತ ಹೇಳ್ತಾ ಇದೆ ಇಲ್ಲಿ ನಾಲ್ಕನೇ ಗಾದೆ. ಅದರ ಪು ಅದರ ಒಂದು ಒಳ ಅರ್ಥ ಏನಪ್ಪ ಇದೆ ಅಂದರೆ, ಅವರವರ ಕರ್ಮ ಫಲವನ್ನು ಅವರೇ ಭೋಗಿಸಬೇಕು ಅಂತ. ನಾವೇನು ಕರ್ಮ ಮಾಡಿದ್ದೀವಿ ಅದನ್ನು ನಾವು ಭೋ ನಾವೇ ಅನುಭವಿಸ್ತೀವಲ್ವ, ಅದಕ್ಕೆ ಮಾಡಿದುಣ್ಣು ಮಾರಾಯ ಅಂತ ಒಳ ಅರ್ಥ. ನೆಕ್ಸ್ಟ್ ಗಾದೆ ಏನಪ್ಪ ಅಂದರೆ, ಉರಿಯುವ ಗಾಯದ ಮೇಲೆ ಉಪ್ಪು ಹಾಕಿದ ಹಾಗೆ ಅಂದರೆ ನೊಂದವರನ್ನು ಇನ್ನಷ್ಟು ನೋಯಿಸುವುದು ಅಂತ. ಊದುವುದನ್ನು ಕೊಟ್ಟು ಬಾರಿಸುವುದನ್ನು ತೆಗೆದುಕೊಂಡರು ಅಂದರೆ ತೊಂದರೆಗಳನ್ನು ನಿವಾರಿಸಿದಂತಲ್ ದಂತೆಲ್ಲ ಹೆಚ್ಚಾಗುತ್ತದೆ ಅಂತ. ಈಗ ಊದೋದನ್ನು ಕೊಟ್ಟು ಬಾರಿಸೋದನ್ನು ತೆಗೆದುಕೊಂಡಂತೆ ಅಂತಂದರೆ ತೊಂದರೆಗಳನ್ನೆಲ್ಲ ನಿವಾರಿಸ್ತಾ ಬಂದಾಗ ನಿವಾರಿಸಿದಂತೆಲ್ಲ ಹೆಚ್ಚಾಗ್ತಾ ಇದ್ದಂಗೆ. ಈಗ ಎತ್ತಿಗೆ ಜ್ವರ ಎಮ್ಮೆಗೆ ಬರೆ ಅಂದರೆ ಬರೆ ಅಂದರೆ ಅಸಂಬದ್ಧ ಅಸಂಬದ್ಧತೆ ಅಂತ. ನೆಕ್ಸ್ಟು ಇದರ ನೆಕ್ಸ್ಟ್ ಏನಾಗಿದೆ, ಉಂಡು ಹೋದ ಕೊಂಡು ಹೋದ ಅನ್ನೋ ಗಾದೆ ಇದೆ. ಎಲ್ಲ ರೀತಿಯಲ್ಲೂ ನಷ್ಟವೇ ಅಂತ, ಉಂಡು ಹೋದ ಕೊಂಡು ಹೋದ ಅಂದರೆ. ನೆಕ್ಸ್ಟು ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಂಡ ಹಾಗೆ ಅಂತ ಇದೆ ಗಾದೆ. ಇದರ ಒಳ ಅರ್ಥ ಈ ರೀತಿ ಇದೆ, ಅವಕಾಶ ಒದಗಿ ಬಂದಾಗ ಬಿಡಬಾರದು ಅಂತ ಇದರ ಒಳ ಅರ್ಥ. ತಾಯಿಯಂತೆ ಮಕ್ಕಳು ನೂಲಿನಂತೆ ಸೀರೆ ಅಂತ ಇದೆ. ಮಕ್ಕಳ ಮೇಲೆ ತಾಯಿಯ ಪ್ರಭಾವವೇ ಜಾಸ್ತಿ ಅಂತ ಇದರ ಅರ್ಥ. ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ಅಂದರೆ ಇದರ ಒಳ ಅರ್ಥ ಏನಪ್ಪ ಅಂದರೆ, ಭವಿಷ್ಯವನ್ನು ಈಗಿನ ಸ್ಥಿತಿಯಿಂದ ತಿಳಿಯುವ ತಿಳಿಯುವ ತಿಳಿಯಬಹುದು ಅಂತ.
ನೆಕ್ಸ್ಟ್, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ. ಇದರ ಒಳ ಅರ್ಥ ತಾಯಿಯೇ ಶ್ರೇಷ್ಠ ಬಂಧು ಅಂತ. ಈಸಬೇಕು, ಈಸಿ ಜಯಿಸಬೇಕು ಅಂತ ನೆಕ್ಸ್ಟ್ ಗಾದೆ. ಬದುಕನ್ನು ಧೈರ್ಯದಿಂದ ಎದುರಿಸಿ ಸಾಧಿಸಬೇಕು ಅಂತ. ಆಮೇಲೆ ಎತ್ತು ಏರಿಗೆ ಎಳೆದರೆ ಕೋಣ ಕೆರೆಗೆ ಎಳೆಯಿತು ಅಂತ ಗಾದೆ. ಈ ಗಾದೆಯ ಒಳ ಅರ್ಥ ಈ ರೀತಿ ಇದೆ. ಸಂಸಾರದಲ್ಲಿ ಸಾಮರಸ್ಯವಿಲ್ಲದಿದ್ದರೂ ವಿಲ್ಲದಿರುವುದು, ಸಂಸಾರ ಇದೆಯಲ್ಲ ಅದರ ಸಾಮರಸ್ಯವಿಲ್ಲದಿರುವುದಕ್ಕೆ ಈ ಗಾದೆ ಈ ರೀತಿ ಒಳ ಅರ್ಥ ಹೇಳ್ತಾ ಇದೆ. ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣೆ. ಈ ಇದರ ಒಳ ಅರ್ಥ ಏನಪ್ಪ ಅಂದರೆ ಪಕ್ಷಪಾತನ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲವೂ ಬೀಳುವವು ಅಂದರೆ ಅಂಧಾನುಕರಣೆ ಅಂತ ಇದ್ರ ಅರ್ಥ. ಕೋತಿ ಖ್ಯಾತಕ್ಕೆ ಬೇಲಿಯೇ ಸಾಕ್ಷಿ ಅಂತ ಇದೆ. ಯಾಕಂದರೆ ಬೇಲಿಗೆ ಬಾಯಿ ಇಲ್ಲ ಅಂತ ಅದರ ಅರ್ಥ. ಬೇಲಿಗೆ ಬಾಯಿ ಇಲ್ಲ ಅಂತ ಅದರ ಅರ್ಥ. ನೆಕ್ಸ್ಟ್, ಓದಿ ಓದಿ ಮರಳಾದ ಕೂಚು ಭಟ್ಟ ಅಂತ ನೆಕ್ಸ್ಟ್ ಗಾದೆ. ಏನೋ ಓದಿ ಓದಿ ಮರಳಾದ ಕೂಚು ಭಟ್ಟ. ಇದರ ಒಳ ಅರ್ಥ ಏನಪ್ಪ ಅಂದರೆ ಬರೀ ಓದಿನಿಂದ ಯಾವ ಪ್ರಯೋಜನವೂ ಇಲ್ಲ, ಅದರ ಬಗ್ಗೆ ಅದರ ತಕ್ಕಂತೆ ಜ್ಞಾನವೂ ಬೆಳೆಸ್ಕೋಬೇಕು ಅಂತ ಅದರ ಅರ್ಥ. ಕೋತಿ ತಾನು ಕೆಡುವುದಲ್ಲದೆ ವನವೆಲ್ಲ ಕೆಡಿಸಿದಂತೆ ಅಂತ ಇದೆ ಗಾದೆ. ಅದರ ಅರ್ಥ ದುಷ್ಟರು ಸುತ್ತ ಸುತ್ತಲಿನವರನ್ನು ಕೆಡಿಸುತ್ತಾರೆ ಅಂತ. ದುಷ್ಟರು ಸುತ್ತಲಿನ ಇರ್ತಾರ ಸುತ್ತಲಿರ್ತಾರಲ್ಲ ಅವ್ರಿಗೆಲ್ಲ ಕೆಡಿಸ್ತಾರೆ ಅಂತ. ನೆಕ್ಸ್ಟ್ ಗಾದೆ, ಹೊಳೆ ನೀರಿಗೆ ಹೊಳೆ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆಯೇ ಅಂತ ಇದೆ. ಇದರ ಅರ್ಥ ಏನಪ್ಪ ಅಂದರೆ ನಮಗಿಲ್ಲದ ಅಧಿಕಾರವನ್ನು ಚಲಾಯಿಸಬಾರದು, ನಮಗಿಲ್ಲದ ಅಧಿಕಾರವನ್ನು ನಾವು ಚಲಾಯಿಸಬಾರ್ದು ಅಂತ ಒಳ ಅರ್ಥ ಇದೆ. ಇಷ್ಟು ಇವತ್ತಿನ ಒಂದು ಗಾದೆ ಮತ್ತು ಅದರ ಒಂದು ವಿಶೇಷವಾದ ಅರ್ಥವನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.